Hello friends, welcome to Global Online Kannada. ಈ ಒಂದು ವಿಡಿಯೋದಲ್ಲಿ ನಾವು Karnataka SET two thousand twenty ಸಿಕ್ಸ್ಗೆ ಸಂಬಂಧಪಟ್ಟಂತೆ ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಅಕ್ಟೋಬರ್ ಲೆವೆನ್ ಒಂದು ಎಕ್ಸಾಮಿನೇಷನ್ ಅನ್ನು ನಡೆಸಲು ಡಿಸೈಡ್ ಮಾಡಲಾಗಿದೆ. ಸೊ ಇದರಂತೆ ಕೆ ಎದವರು ಆಗಸ್ಟ್ನಲ್ಲಿ notification ಮಾಡೇ ಮಾಡ್ತಾರೆ. ಸೊ ಯಾರೆಲ್ಲ ಈ ಒಂದು K SET two thousand twenty ಸಿಕ್ಸ್ಗೆ apply ಮಾಡುವರಿದ್ದೀರಾ, so ಎಲ್ಲರೂ ಕೂಡ ಈ ಒಂದು K SET two thousand twenty five twenty ಫೋರ್ಗೆ ಹೋಲಿಸಿದರೆ ಮತ್ತು ಅದಕ್ಕಿಂತ ಮೊದಲಾದ ಟ್ವೆಂಟಿ ಒನ್ ಟ್ವೆಂಟಿ ಈಗ ಎಕ್ಸಾಮಿನೇಷನ್ಗಳಿಗೆ ಹೋಲಿಸಿದ್ರೆ ಸೊ ಈ ಡೇಟಾ ಇಂಟರ್ಪ್ರಿಟೇಷನ್ ಯೂನಿಟ್ನಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ. ಇದನ್ನು ನಾವಿಲ್ಲಿ ಗಮನಿಸಬಹುದು. ಸೊ ಆಲ್ರೆಡಿ ಕೆಲವು ವಿದ್ಯಾರ್ಥಿಗಳಿಗೆ ಯಾರೆಲ್ಲ ಅಪಿಯರ್ ಆಗಿದ್ರೆ ಗೊತ್ತಿರಬಹುದು. ಸೊ ಇದರಿಂದ ಏನ್ ಸಮ ಇದರಿಂದ ಏನಾಗುತ್ತೆ, ನಮ್ಗೆ ಯಾವ ರೀತಿ ಅಂಕಗಳ ಮೇಲೆ ಪ್ರಭಾವ ಬೀರುತ್ತೆ ಎಂಬುದನ್ನು ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೂ ಹೋಗೋದಕ್ಕಿಂತ ಮೊದಲು ಯಾರೆಲ್ಲ ವಿದ್ಯಾರ್ಥಿಗಳು K SET two thousand twenty six ಆಗಿ ವೇಟ್ ಮಾಡ್ತಾ ಇದ್ದೀರಾ, ಸೊ ಅಕ್ಟೋಬರ್ ಲೆವೆನ್ ಅಂದು ಎಕ್ಸಾಮಿನೇಷನ್ ಆಗೋ ಚಾನ್ಸಸ್ ಇದೆ. ಇದು ಕೆ ಎದವ್ರು ಕೆ ಎದವರೇ ಒಂದು ನೀಡಿರುವ ಒಂದು ಪ್ರಕಟಣೆ ಆಗಿದೆ. ಸೊ ಅದರಂತೆ ಯಾರೆಲ್ಲ ವಿದ್ಯಾರ್ಥಿಗಳು K SET two thousand twenty ಸಿಕ್ಸ್ಗೆ preparation ಅನ್ನ ಮಾಡ್ತಾ ಇದ್ದೀರಾ, ಸೊ ಇಲ್ಲಿ ಪೇಪರ್ ಒನ್ ಪೇಪರ್ ಟು ಅಂತ ಎರಡು ಪತ್ರಿಕೆಗಳಿರ್ತವೆ. Paper one teaching aptitude, paper two ನಿಮ್ಮ ಒಂದು ಸಬ್ಜೆಕ್ಟ್ ಆಗಿರುತ್ತೆ. ಸೊ ಇವಾಗ ಆಗಲೇ ನಿಮಗೆ ನಿಮ್ಮ ಒಂದು ಸಬ್ಜೆಕ್ಟ್ ಮೇಲೆ ಹೆಚ್ಚಿನ ಒಂದು ಜ್ಞಾನ ಇದ್ದೇ ಇರುತ್ತೆ. ಸೊ ಯಾವ ರೀತಿ ಪ್ರಶ್ನೆಗಳು ಬರ್ತವೆ ಅಂತ ನೀವು ಸ್ವಲ್ಪ ಅನಲೈಸ್ ಮಾಡ್ಬೋದು. ಆದರೆ ಪೇಪರ್ ಒನ್ಗೆ ಬಂದಾಗ ಟೀಚಿಂಗ್ ಅಂಡ್ ರಿಸರ್ಚ್ ಅಪ್ಟಿಟ್ಯೂಡ್ ನಲ್ಲಿ ಒಟ್ಟು ಹತ್ತು ಯೂನಿಟ್ಗಳಿದಾವೆ. ಸೊ ಈ ಒಂದು ಪೇಪರ್ ಒನ್ ನಲ್ಲಿ ಸೊ ನೀವು ಹೆಚ್ಚಿನ ಒಂದು ಪ್ರಿಪ್ರೇಷನ್ ಅನ್ನ ಮಾಡಬೇಕಾಗುತ್ತೆ. ಸೊ ಇದರಲ್ಲಿ ಹೆಚ್ಚಿನ ಸ್ಕೋರ್ ಅನ್ನ ಮಾಡಿದ್ರೆ ಸರಳವಾಗಿ ನೀವು ಕೆ ಸೆಟ್ ಅನ್ನ ಕ್ವಾಲಿಫೈ ಆಗ್ಬೋದು. ಸೊ ಅದಕ್ಕಾಗಿ ನಾವು K SET two thousand twenty ಸಿಕ್ಸ್ಗಾಗಿ Global Online Kannada ವತಿಯಿಂದ ಪೇಪರ್ ಒನ್ಗಾಗಿ ಕೋರ್ಸ್ ಅನ್ನ ತಂದಿದ್ದೀವಿ. ಈ ಒಂದು ಕೋರ್ಸ್ನಲ್ಲಿ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ, ಎಂ ಸಿ ಕ್ಯೂ ಲೆಕ್ಚರ್ಸ್ ಗಳನ್ನ ನೀಡ್ತಾ ಇದ್ದೀವಿ, ಫಿಫ್ಟಿ ಮಾಕ್ ಟೆಸ್ಟ್ ಗಳನ್ನ ಕೊಡ್ತಾ ಇದ್ದೀವಿ, ನೋಟ್ಸ್ ಅನ್ನ ನೀಡ್ತೀವಿ, five thousand plus M C Qs P D F ಅನ್ನ ಕೊಡ್ತಾ ಇದ್ದೀವಿ. ಜೊತೆಗೆ ಎಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನ ಸಾಲ್ವ್ ಮಾಡ್ತೀವಿ, ಮತ್ತೆ ಕೆಲವು ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನ ಕೂಡ ನಿಮಗೆ ನೀಡ್ತೀವಿ. ಜೊತೆಗೆ ಹತ್ತು ಒಂದು ಎರಡ್ ಸಾವಿರದ ಇಪ್ಪತ್ತಾರರಿಂದ ನಾವು ಡೈಲಿ Live Classes ಅನ್ನ ಕೂಡ ಆರಂಭ ಮಾಡ್ತಾ ಇದ್ದೀವಿ. ಈ ಒಂದು ಕೋರ್ಸ್ನ ಫೀಸ್ ಕೇವಲ two thousand one hundred rupees ಇರುತ್ತೆ. ಸೊ ಇಷ್ಟರಲ್ಲಿ ನಿಮಗೆ ಕಂಪ್ಲೀಟ್ ಕೋರ್ಸ್ ಇದಕ್ಕೆ ಬೇಕಾದ ಎಲ್ಲ ಮಟೀರಿಯಲ್ ಒಂದೇ ಆ್ಯಪ್ನಲ್ಲಿ ದೊರೀತಾ ಇದೆ. ಸೊ ಇದರ ವ್ಯಾಲಿಡಿಟಿ ಕೂಡ ನೀವು ಕೆ ಸೆಟ್ ಅನ್ನ ಎಕ್ಸಾಮಿನೇಷನ್ ಮುಗಿಯೋ ತನಕ ಇದ್ದೇ ಇರುತ್ತೆ. ಸೊ ಇದು ಇಂಗ್ಲಿಷ್ ಮತ್ತೆ ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ ದೊರೀತಾ ಇದೆ. ಸೊ ಈ ಒಂದು ಕೋರ್ಸ್ಗೆ ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನ ಪ್ಲೇಸ್ಟೋರ್ ಡೌನ್ಲೋಡ್ ಮಾಡ್ಕೊಳ್ಳಿ, ರಿಜಿಸ್ಟರ್ ಮಾಡಿ. ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ ನೀವು kset paper one ಅಂತ ಸರ್ಚ್ ಮಾಡಿದ್ರೆ ಈ ಒಂದು ಕಂಪ್ಲೀಟ್ ಕೋರ್ಸ್ ಅನ್ನ ನೀವು ಪಡೆದುಕೊಳ್ಬಹುದು. ಸೊ ಅದೇ ರೀತಿ ಪೇಪರ್ ಟೂಗಾಗಿ notes and M C Q set ಅನ್ನ ಕೂಡ ಈ ಕೆಳಗಿನ ಎಲ್ಲಾ ವಿಷಯಗಳ ಮೇಲೆ ನೀಡ್ತಾ ಇದ್ದೀವಿ. ಸೊ ಇದಕ್ಕೂ ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು. ಸೊ ಹಾಗಾದ್ರೆ ಈ ಒಂದು K SET two thousand twenty ಸಿಕ್ಸ್ಗೆ ಸಂಬಂಧಪಟ್ಟಂತೆ ಈ ಡೇಟಾ ಇಂಟರ್ಪ್ರಿಟೇಷನ್ ಅಲ್ಲಿ ಸೊ ಯಾವ ರೀತಿ ಪ್ರಶ್ನೆಗಳನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಅಂದ್ರೆ, ಈ ಒಂದು ಟೂ ತೌಸಂಡ್ ಟ್ವೆಂಟಿ ಫೋರ್ ಎಕ್ಸಾಮಿನೇಷನ್ಗಿಂತ ಮೊದಲು ನಾವು ನೋಡಿದ್ರೆ ಈ ಡೇಟಾ ಇಂಟರ್ಪ್ರಿಟೇಷನ್ ಅಲ್ಲಿ ಏನ್ ಮಾಡ್ತಾ ಇದ್ರು, ಒಂದು ಟೇಬಲ್ ಅನ್ನ ಕೊಡ್ತಾ ಇದ್ರು.
ಅಥವಾ ಒಂದು ಟೇಬಲ್ ಅನ್ನ ಕೊಡ್ತಾ ಇದ್ರು, ಅಥವಾ ಹಿಸ್ಟೋಗ್ರಾಮ್ ಅನ್ನ ಕೊಡ್ತಾ ಇದ್ರು, ಫ್ರೀಕ್ವೆನ್ಸಿ ಡಯಾಗ್ರಾಮ್ ಅನ್ನ ಕೊಡ್ತಾ ಇದ್ರು, ಅಥವಾ ಈ ಒಂದು ಪೈ ಪೈ ಚಾರ್ಟ್ ಅನ್ನ ಕೊಡ್ತಾ ಇದ್ರು. ಇದರ ಮೇಲೆ ನಮಗೆ ಐದು ಪ್ರಶ್ನೆಗಳನ್ನ ನೀಡ್ತಾ ಇದ್ರು. ಇದರಿಂದ ಇದು ಇದ್ರ ಇದರ ಇದರಿಂದ ಈ ಒಂದು ಐದು ಪ್ರಶ್ನೆಗಳನ್ನ ಸಾಲ್ವ್ ಮಾಡೋದು ನಮಗೆ ತುಂಬಾನೇ ಆ, ಸರಳವಾಗಿತ್ತು. ಹತ್ತಕ್ಕೆ ಹತ್ತು ಅಂಕಗಳನ್ನ ನಾವು ಇಲ್ಲಿ ಸರಳವಾಗಿ ಪಡೆದುಕೊಳ್ಬಹುದು. ಏಕೆಂದ್ರೆ ಒಂದೇ ಟೇಬಲ್ ಅನ್ನ ಕೊಡ್ತಾ ಇದ್ರು, ಆ ಟೇಬಲ್ ಮೇಲೆನೆ ಐದು ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಅಥವಾ ಒಂದೇ ಈ ರೀತಿ ಪೈ ಚಾರ್ಟ್ ಅನ್ನ ಕೊಡ್ತಾ ಇದ್ರು, ಅಥವಾ ಹಿಸ್ಟೋಗ್ರಾಮ್, ಫ್ರೀಕ್ವೆನ್ಸಿ ಡಯಾಗ್ರಾಮ್, ಸೊ ಈ ಅರ್ಥಮೆಟಿಕ್ ಲೈನ್ ಗ್ರಾಫ್, ಈ ರೀತಿ ಡಯಾಗ್ರಾಮ್ಸ್ ಗಳನ್ನ ಕೊಟ್ಟು ಅದ್ರ ಮೇಲೆ ಐದು ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಸೊ ಈ ಒಂದು ರೇಷಿಯೋ ಆಗಿ ರೇಷಿಯೋ ಮತ್ತು ಪ್ರಪೋರ್ಷನ್ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು, ಪರ್ಸೆಂಟೇಜ್ಗೆ ಸಂಬಂಧಪಟ್ಟಂತೆ ಕೇಳ್ತಾ ಇದ್ರು, ಇನ್ಕ್ರೀಸ್ ಆರ್ ಡಿಕ್ರೀಸ್ ಇದು ಇವ್ರಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಇದರಿಂದ ಒಂದು ಹತ್ತರಿಂದ ಇಪ್ಪತ್ತು ಈ ಈ ರೀತಿ ಚಾರ್ಟ್ಗಳನ್ನ ಪ್ರಾಕ್ಟೀಸ್ ಮಾಡಿದ್ದೆ ಅದಲ್ಲಿ ಸರಳವಾಗಿ ನಮಗೆ ಇಲ್ಲಿ ಈ ಒಂದು ಐದಕ್ಕೆ ಐದು ಪ್ರಶ್ನೆಗಳನ್ನ ಸರಳವಾಗಿ ಬಿಡಿಸಿಕೊಳ್ಬಹುದಾಗಿತ್ತು. ಆದ್ರೆ ಇವಾಗ ಇವಾಗ ಟೂ ತೌಸಂಡ್ ಟ್ವೆಂಟಿ ಫೋರ್ ಮತ್ತೆ ಟ್ವೆಂಟಿ ಫೈವ್ ಕ್ವಶನ್ ಪೇಪರ್ಸ್ಗಳನ್ನ ನಾವು ನೋಡಿದಾಗ ಈ ರೀತಿ ಒಂದೇ ಚಾರ್ಟ್ ಅಥವಾ ಒಂದು ಟೇಬಲ್ ಅನ್ನ ಒಂದು ಪೈ ಚಾರ್ಟ್ ಅನ್ನ ಕೊಟ್ಟು ಅದ್ರ ಮೇಲೆ ಐದು ಪ್ರಶ್ನೆಗಳನ್ನ ಕೇಳ್ತಾ ಇಲ್ಲ. ಸೊ ಬದಲಾವಣೆ ಮಾಡಿ ಇಲ್ಲಿ ಏನ್ ಮಾಡ್ತಾ ಇದ್ದಾನೆ ಅಂತಂದ್ರೆ ಒಂದು ಡಯಾಗ್ರಾಮ್ ಅನ್ನ ಕೊಟ್ಟು ಅದಕ್ಕೆ ಒಂದೇ ಪ್ರಶ್ನೆಯನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಈ ರೀತಿ ಪ್ರಶ್ನೆಗಳನ್ನ ನಾವು ಇವಾಗ ಇನ್ ಮುಂದೆ ಕೆ ಕೆ ಸೆಟ್ ನಲ್ಲಿ ಎಕ್ಸ್ ಎಕ್ಸ್ಪೆಕ್ಟ್ ಮಾಡೋದು ಕಡಿಮೆ. ಕೊಟ್ಟರು ಕೊಡ್ಬೋದು, ಕೊಡಲ್ಲ ಅಂತೆಲ್ಲ ಆ ರೀತಿ ಏನೂ ಇಲ್ಲ. ಒಂದು ಒಂದು ವೇಳೆ ಕೊಟ್ಟರು ಕೊಡ್ಬೋದು, ಬಟ್ ಕೊಡೋದು ಕಡಿಮೆ ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ಬರ್ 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 ಬರ್ತಾ ಸ್ವಲ್ಪ ಏನಾಗ್ತಾ ಇದೆ, ಬರ್ ಬರ್ ಪ್ರತಿ ವರ್ಷ ಕ್ವಶನ್ ಪೇಪರ್ ಅನ್ನ ಸ್ವಲ್ಪ ನಾವು ಅನಲೈಸ್ ಮಾಡಿದಾಗ ಈ ರೀತಿ ಒಂದಲ್ಲ ಒಂದು ಬದಲಾವಣೆಗಳು ಇದ್ದೇ ಇರ್ತವೆ, ಕ್ವಶನ್ಗಳು ತುಂಬಾ ಅಪ್ಡೇಟ್ ಆಗಿರ್ತವೆ. ಸೊ ಹೀಗಾಗಿ ಒಂದೇ ಚಾರ್ಟ್ ಅನ್ನ ಕೊಟ್ಟು ಅದ್ರ ಮೇಲೆ ಐದು ಪ್ರಶ್ನೆಗಳನ್ನು ಕೇಳುವುದು ಕಡಿಮೆ. ಸೊ ಇವಾಗ ಏನ್ ಮಾಡ್ತಾ ಇದ್ದಾನೆ, ಇಲ್ಲಿ ಒಂದು ಪ್ರಶ್ನೆಯನ್ನು ಕೊಟ್ಟು ಒಂದು ಚಾರ್ಟ್ ಅನ್ನ ಕೊಟ್ಟು ಒಂದು ಟೇಬಲ್ ಅನ್ನು ಸರ್ಕಲ್ ಅನ್ನು ಏನನ್ನ ಕೊಟ್ಟು ಅದಕ್ಕೆ ಒಂದೇ ಪ್ರಶ್ನೆಯನ್ನ ಕೊಟ್ಟಿದ್ದಾನೆ. ಸೊ ಈ ಕಳೆದ ಬಾರಿ ಟೂ ತೌಸಂಡ್ ಟ್ವೆಂಟಿ ಫೈವ್ ನಲ್ಲಿ ಕೂಡ ಒಂದು ಚಾರ್ಟ್ ಅನ್ನ ಕೊಟ್ಟಿದ್ರು, ಆದ್ರೆ ಆ ಚಾರ್ಟ್ಗೆ ಕೇವಲ ಒಂದೇ ಪ್ರಶ್ನೆಯನ್ನ ಕೊಟ್ಟಿದ್ರು. ಸೊ ಇನ್ನು ಉಳಿದ ನಾಲ್ಕು ಪ್ರಶ್ನೆಗಳನ್ನ ಏನ್ ಮಾಡ್ತಾನೆ, ಇದೇ ರೀತಿ ಸೆಪರೇಟ್ ಆಗಿ ಅದು ಈ ಒಂದು ರೇಟ್ ಆಫ್ ಇಂಟ್ರೆಸ್ಟ್ ಮೇಲೆ ಆಗಿರ್ಬೋದು, ಸ್ಪೀಡ್ ಅಂಡ್ ಡಿಸ್ಟೆನ್ಸ್ ಮೇಲೆ ಆಗಿರ್ಬೋದು, ಸೊ ಈ ರೀತಿ ಪರ್ಸೆಂಟೇಜ್ ಮೇಲೆ ಆಗಿರ್ಬೋದು, ಪ್ರಪೋರ್ಷನ್ ಮೇಲೆ ಆಗಿರ್ಬೋದು, ಈ ರೀತಿ ಐದು ಸೆಪರೇಟ್ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಸೊ ಅದಕ್ಕೆ ಎಲ್ಲರೂ ಕೂಡ ತಲೆಯಲ್ಲಿ ಇಟ್ಕೊಳ್ಬೇಕು. ಸೊ ಅದರ ಪ್ರಕಾರ ಪ್ರಿಪ್ರೇಷನ್ ಅನ್ನ ಮಾಡ್ಕೊಳ್ಬೇಕು. ಸೊ ಅಂದ್ರೆ ಯಾರೆಲ್ಲ ವಿದ್ಯಾರ್ಥಿಗಳು ಹೊಸದಾಗಿ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ರೆ, ಹೊಸದಾಗಿ ಅಪ್ಲೈ ಮಾಡೋರ್ತಿರ, ಸೊ ಡೇಟಾ ಇಂಟರ್ಪ್ರಿಟೇಷನ್ ಐದು ಪ್ರಶ್ನೆಗಳು ಬಂದೇ ಬರ್ತವೆ. ಒಂದು ಚಾರ್ಟ್ ಕೊಟ್ಟಿರ್ತಾರೆ, ಐದು ಪ್ರಶ್ನೆಗಳನ್ನ ಕೊಡ್ತಾರೆ, ಇಲ್ಲಿ ನಾವು ಬಿಡಿಸ್ಕೊಳ್ಬೋದು ಅಂತ ಅನ್ಕೊಂಡಿರ್ತೀವಿ, ಬಟ್ ಆ ರೀತಿ ಇಲ್ಲ. ಸೊ ಇಲ್ಲಿ ಇದು ಈ ಒಂದು ಯೂನಿಟ್ ಮೇಲೇನು ಕೂಡ ನಮ್ಗೆ ಇಲ್ಲ ಇವಾಗ ಸೆಪರೇಟ್ ಪ್ರಶ್ನೆಗಳನ್ನ ಕೊಡ್ತಾ ಇದ್ದಾರೆ. ಆದ್ರೆ ಇನ್ನೊಂದು ಯೂನಿಟ್ ಇದೆ ಇಲ್ಲಿ, ಆ, ಈ ಒಂದು ರೀಡಿಂಗ್ ಕಾಂಪ್ರಿಹೆನ್ಷನ್. ಸೊ ಅಲ್ಲಿ ಅಲ್ಲಿ ಒಂದು ಪ್ಯಾರಾಗ್ರಾಫ್ ಅನ್ನ ಕೊಟ್ಟಿರ್ತಾರೆ, ಅದ್ರ ಮೇಲೆ ಐದು ಪ್ರಶ್ನೆಗಳನ್ನ ನೀಡಿರ್ತಾರೆ. ಅದಿನ್ನೂ ಕಂಟಿನ್ಯೂ ಆಗಿದೆ. ಬಟ್ ಈ ಡೇಟಾ ಇಂಟರ್ಪ್ರಿಟೇಷನ್ ಅಲ್ಲಿ ಈ ಒಂದು ಬದಲಾವಣೆಯನ್ನ ಗಮನದಲ್ಲಿರಬೇಕು. ಸೊ ಅದೇ ರೀತಿಯಾಗಿ ಯಾವ ಯಾರೆಲ್ಲ ವಿದ್ಯಾರ್ಥಿಗಳು K SET two thousand twenty ಸಿಕ್ಸ್ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಾ, ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. ನಮ್ಮ ಕೋರ್ಸನ್ನು ಸೇರಿಕೊಂಡಲ್ಲಿ ನಿಮಗೆ complete theory lectures, complete M C Q lectures, mock test, notes, P Y Qs ಮತ್ತು ಮಾಡೆಲ್ ಕ್ವಶನ್ ಪೇಪರ್ಸ್ ಮತ್ತು Live Classes ಎಲ್ಲವನ್ನ ಕೂಡ ಕೊಡ್ತಾ ಇದ್ದೀವಿ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ. ಸೊ ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗಿ. Yes, I wish all the best to all. Thank you.